Welcome to my Mugulnage YouTube channel. ಉಂದಾದ ಗೊತ್ತುಂಡ ನಿಕ್ಲೆಗ್? ಉಂದು ಕಡಿರ್ ಬೇರ್ ಪನ್ಪೆರ್, ನೆಟ ರಾಶಿ ಆಪುಂಡು. ಉಂದೊಂಜಿ ಮರ್ದ್ದ ಮರ್ದ್ದ ವಸ್ತು. ನೆತ್ತ ಕಷಾಯ ಮಲ್ಪೆರ್. ಉಂದು ಕಡಿರ್ ಬೇರ್ ಬೊಕ್ಕ ಕಾಡ ಕೇಪುಲ ಪಂದ್ ಗೊತ್ತುಂಡತೆ, ಐತ ಬೇರ್. ಬೊಕ್ಕ ನಾಚಿಕೆ ಮುಳ್ಳು ಗೊತ್ತುಂಡತೆ, ಐತ ಬೇರ್. ಸಪ್ರೇಟ್ ಆದ್ ಮಲ್ಪೆರ್ ಪಂಡ ಕಡಿರ್ ಬೇರ್ಲ ಉಂದು ಕೇಪುಲದ ಬೇರ್ಲ ಒಟ್ಟು ಪಾಡ್ದ್ ಮಲ್ಪೆರ್. ಬೊಕ್ಕ ಇಜ್ಜಿಡ ನಾಚಿಕೆ ಮುಳ್ಳು, ಕಡಿರ್ ಬೇರ್, ಕೇಪುಲದ ಬೇರ್ ಒಟ್ಟು ಪಾಡ್ದ್ಲ ಮಲ್ಪೆರ್ ಮೂಜವೆನ್. ಬೊಕ್ಕ ಕಡಿರ್ ಬೇರ್ದ ಬೇರ್ಲ ಜೀರಿಗೆ ಮೆಂತೆ ಪಾಡ್ದ್ ಕಷಾಯ ಮಲ್ತ್ ಪರ್ಪೆರ್. ಅವು ಎಂಚ ಮಲ್ತ್ ಪರ್ಂಡಲ ಎಡ್ಡೆ, ತುಂಬ ತಂಪು, ತುಂಬ ಏತ್ ಹೀಟ್ ಆದಿಪ್ಪುಂಡತೆ ಅವು ತುಂಬ ತಂಪು ದೇಹಗ್ ಉಂದು. ಬೊಕ್ಕ ಬೆರಿ ಬೇನೆಗ್, ತುಂಬ ಬೆರಿ ಬೇನೆ ಇಪ್ಪುಂಡು ಕೆಲವೆರೆಗ್, ಹೀಟ್ ಆದ್ ಬೆರಿ ಬೇನೆ ಆಪುಂಡು ಅಂಚ. ಬೊಕ್ಕ ಪಿರಿಯಡ್ಸ್ ಟೈಮುಗು, ಪೊಣ್ಣುಲೆಗ್ ಪಿರಿಯಡ್ಸ್ ಟೈಮುಗು ಬೇನೆ, ಬಂಜಿ ಬೇನೆ ಬರ್ಪುಂಡು ಅಗ್ಲೆಗ್. ಅವೆರ್ದ್ ಪಿರಿಯಡ್ಸ್ ಬರ್ಪುನರ್ದ್ ಒಂತೆ ದಿನ ದುಂಬು ನಮ ಪರೊಡು, ಅವೆನ್ ಕಷಾಯ ಮಲ್ತ್ ಪರೊಡು. ಕಡಿರ್ ಬೇರ್, ಕೇಪುಲದ ಪೂತ ಬೊಕ್ಕ ನಾಚಿಗೆ ಮುಳ್ಳು ಸಿಕ್ಕುಜಿಡ ಕಡಿರ್ ಬೇರ್ದ ಬೊಕ್ಕ ಜೀರಿಗೆಲ ಮೆತ್ತೆ ಪಾಡ್ದ್ ಮನ್ಪೊಲಿ. ಅಲೆ ಕೇಪುಲ ಪಂಡ ಉಂದೇ ಅಮ್ಮ ಗರ್ತೊಂದುಲ್ಲೆರ್. ನಮನ ಸೈಡ್ ಮಾತ ಪೂರಲ ಪಂಡ ಒಂತೆ ಕಾಡ್ ಸೈಡ್ ಅತ ನಮನ ಅಂಚಾರೆ ಪೋದು ಪೂರಲ ತಿಕ್ಕುಂಡು ನಡೆ. ಕೆಲವು ಸೈಡ್ ಕಡೀರ್ ಬೇರೆ ತಿಕ್ಕುಜಿ. ನಾಚಿಗೆ ಮುಳ್ಳು ಆಂಡ ಹೆಚ್ಚು ಟೈಮ್ ಹೆಚ್ಚಿನ ಕಡೆಟ್ ಕಾಡ್ ಸೈಡ್ ಆಂಡ ನಾಚಿಗೆ ಮುಳ್ಳು ಮಾತ ಕಡೆಟ್ ಇಪ್ಪುಂಡು, ತೋಟಡ್ ಅಲ್ಲ ಪೂರ ಇಪ್ಪುಂಡು. ಉಂದು ಕೇಪುಲದ ಕೆಲವು ಕಡೆಟ್ ಕಡಿಮೆ ಸಿಕ್ಕುಂಡು, ಆಂಡ ಕಡೀರ್ ಬೇರೆ ಅಂತೂ ತುಂಬ ಕಡಿಮೆ ತಿಕ್ಕುಂಡು. ಆಂಡ ಐಟ್ ಒಂಜಿ ಯೆಲ್ಲೋ ಕಲರ್ ಪೂ ಆಪುಂಡು ಬೊಕ್ಕ ಕಡೀರ್ ಬೇರೆಡ್. ನಮನ ಸೈಡ್ ಮಸ್ತ್ ರಾಶಿ ರಾಶಿ ಆಪುಂಡು. ಅವು ತುಂಬ ಜೀವಗ್ ಹೀಟ್ ಆದಿತ್ತುಂಡ ಅದು ಟೈಮ್ ಪೂರ ಬಾರಿ ಎಡ್ಡೆ ಆಪುಂಡು. ಪಂಡ ಹೀಟ್ ತುಂಬ ತಂಪು ಕೊರ್ಪುಂಡು ಜೀವಗ್. ಐತ ಕಷಾಯ ಮಲ್ತ್ ಪರೊಡು. ಇಂಚ ಮೂಜಿ ಬೇರ್ ಪಾಡ್ದ್ ಐಕ್ ಜೀರಿಗೆನ ಜೀರಿಗೆ ಮೆತ್ತೆ ಪಾಡ್ದ್ ಕಷಾಯ ಮಲ್ತ್ ಬೆಲ್ಲ ಪಾಡ್ದ್ ಕಷಾಯ ಮಲ್ತ್ ಪರೊಲಿ. ಪೇರ್ ಪಾಡ್ದ್ಲ ಪರೊಲಿ, ಪೇರ್ ಪಾಡಂದೆಲ ಪರೊಲಿ. ಉಂದು ಪರಿಮಳ ಪಂಡ ತುಂಬ ಪರಿಮಳ ಮಾತ್ರ ಅವು ಕಷಾಯ. ತುಂಬ ಹೆಲ್ದಿ ಆದಿಪ್ಪುನ. ಕೆಲವೆರ್ ಬೆರಿ ಬೇನೆಗ್ಲ ತುಂಬ ಜನಕ್ ಕೆಲವೆರೆಗ್ ಬೆರಿ ಬೇನೆ ಬರ್ಪುಂಡು, ಹೀಟ್ ಆದ್ ಬೆರಿ ಬೇನೆ ಬರ್ಪುಂಡು, ಅವೆಲ್ಲ ಪೂರ ಬಾರಿ ಎಡ್ಡೆ ಆಪುಂಡು. ತೂಲೆ ಇಂಚ ಇಂಚ ಕಟ್ ಮಲ್ಪೊಡು ಅವೆನ್. ಉಂದು ಅಲೆ ಉಂದು ಬೇರ್ ಉಂದೆನ್ ದೆಕ್ಕ್‌ದ್ ನನ ಗುದ್ದೊಡು ಅವೆನ್ ನಮ. ಅಲೆ ಕಡೀರ್ ಬೇರ್ ಗೆತ್ತೊಂದುಲ್ಲೆರ್. ಉಂದೆತ ಬೇರ್ ತೂಲೆ ಇಂಚ ಇಪ್ಪುಂಡು. ಅಲೆ ಉಂದೆನ್ ಕಟ್ ಮಲ್ತ್‌ದ್ ಗುದ್ದೊಡು ಕಡೀರ್ದ. ನಮ ಮೂಜಿ ಅವೆನ್ ಒಟ್ಟು ಪಾಡ್ ಮಲ್ತೊಂದುಲ್ಲ. ನಿಕುಲು ಟ್ರೈ ಮಲ್ಪುಲೆ, ಮಲ್ತ್ ತೂಲೆ ಎಂಚ ಆಪುಂಡು ಪಂಡ ಎಡ್ಡೆ ರಿಸಲ್ಟ್ಲ ಕೊರ್ಪುಂಡು ಅವು. ಕಮೆಂಟ್ ಮಲ್ಪುಲೆ ಟ್ರೈ ಮಲ್ತ್. ಆಂಡ ನಿಕುಲು ತೂದು ಪಾಡ್ಲೆ, ಒಟ್ರಾಶಿ ಒವ್ವ ಬೇರ್ ಪಾಡಡೆ. ನಿಕ್ಲೆ ಹೆಚ್ಚಿನಗಲೆ ನಾಚಿಗೆ ಮುಳ್ಳು ಪೂರ ತಿಕ್ಕುಂಡು. ಮುಟ್ಟಿದರೆ ಮುನಿ ಅನ್ಪೆರತೆ, ಅವು ನಾಚಿಕೆ ಮುಳ್ಳು ಪಂಡ ಅವು. ಈ ಟೈಮ್ ಆಂಡ ಗರ್ಪರೆ ಪೂರ ಬಾರಿ ಬಂಗ ಇಜ್ಜಿ, ದಾಯೆ ಪಂಡ ಮೆದು ಆದಿಪ್ಪುಂಡು ಮಣ್ಣು. ಸೊ ಅಂಚಾರೆ ಪೋದು ರಪ್ಪ ಗರ್ಪರೆಗ್ಲ ಆಪುಂಡು.
ಇಂಚ ಉಂದು ಬೇರ್, ಉಂದೆನ್ ಬೇರುನು ಗುದ್ದೊಡು, ಸಮ ಮಲ್ತ್ ದೆಕ್ಕೊಡು, ಮಣ್ಣು ಪೂರ ಪೋಡು, ಎಡ್ಡೆ ಮಲ್ತ್ ಕ್ಲೀನ್ ಮಲ್ತ್ ದೆಕ್ಕೊಡು ಅವೇ. ಉಂದು ತುಂಬ ಎಡ್ಡೆ ಮಾತ, ತುಂಬ ಎಡ್ಡೆ ಜೀವಗ್ ಏತ್ ತಂಪು ಪಂಡ ಅವು ಪರ್ದ್ ತೂಯಿನಗಲೆಗ್ ರಿಸಲ್ಟ್ ಸಿಕ್ಕಿನಗಲೆಗ್ ಗೊತ್ತು ತಂಪು ಏತ್ ಪಂದ್. ಅಂಚ ಪಂದ್ ಒಯ್ತ್ ಒಯ್ತನೆ ಬೇರೆ ಮಕೊನತದ ನಿಕುಲು ಕಷಾಯ ಮಲ್ತ್ ಪರಡೆ ಸರಿ ತೂಲೆ ನಿಕುಲು ಗಿಡ ತೂತರ್ ಅಲೆ ಗಿಡ ಇಂಚ ಇಪ್ಪುಂಡು ನಮಕ್ ಈತ್ ತಿಕ್ಕುದುಂಡು ಪಂಡ ಕೆಲವೆರ್ ಸುಮಾರು ಪಂಡ ಅವೆನೇ ಕಷಾಯ ಮಲ್ತಿದ್ ಲೀಟರ್ ಗಟ್ಟಲೆ ಪರ್ಲಕಲ ಪರ್ಪೆರ್ ಕೆಲವೆರ್ ಆತ್ ಎಡ್ಡೆ ಅವು ಅಂಚ. ಕಟ್ ಮಲ್ಪೊಡು ಕತ್ತಿಡ್ ನೀಟಾದ್ ದೆಕ್ಕೊಡು ಪೂರ ಮಣ್ಣು ಪೂರ ಪೋಡ್ದು ಕಾಲು ಬೇರೆ ಬೇರೆ ತೋಜೊಡು ಫುಲ್ ಕ್ಲೀನ್ ಮಲ್ತ್ ದೆಕ್ಕೊಡು ಅವೆನ್. ಉಂದು ದುಂಬು ಹಿರಿಯೆರ್ನಕಲೆ ಪೂರ ಎಡ್ಡೆ ಗೊತ್ತಿಪ್ಪುಂಡು ಎಂಕನ ಅಮ್ಮಗ್ ಪೂರ ಗೊತ್ತುಂಡು ಅಗನ ಅಜ್ಜಿನಕುಲು ಪೂರ ಪಂತಿನಿ ಕಷಾಯ ಪೂರ ಮಲ್ತ್ ಕೊರ್ಪೆರ್ ಐತ. ಪ್ರೆಗ್ನೆಂಟ್ ನಗಲೆಗ್ಲ ಎಡ್ಡೆ ಪನ್ಪೆರ್ ಐತ ಕಷಾಯ ಪೂರ. ಇಂಚ ಗುದ್ದುಡು ಕಲ್ಲುಡು. ಕೇಪುಳದ ಬೇರ್ ಪೂರ ಒಂಚೂರು ಗಟ್ಟಿ ಇಪ್ಪುಂಡು ಒಂಚೂರು ತೋರ ಇಪ್ಪುಂಡು. ಬೊಕ ಕಡೀರ್ ಬೇರ್ದ ಪೂರ ಒಂಚೂರು ಸಪ್ರ ಸಪ್ರ ಕೇಪುಳದ ಪೂರ ಒಂತೆ ದಪ್ಪ ಇಪ್ಪರೆ ಪೊಚ್ಚು ಗುದ್ದರೆ ಬಂಗ ಆತೆ. ಗುದ್ದು ಗುದ್ದುದು ಕಷಾಯ ಮಲ್ತ್ ಕೊದ್ಯರೆ ದೀಂಡ ಸೈ ಆತೆ ಬೊಕ ದಾಲ ಇಜ್ಜಿ ಐಟ್ ಬಂಗ ಪೂರ ಅವೆನ್ ಗುದ್ದೊಡು ಮೆಲ್ಲ ಗುದ್ಲೆ ಬೇರಿಗೆ ಕಲ್ಲು ಪೊಡಿಯರೆ ಬಲ್ಲಿ ಐಕ್. ಎಂಕ್ಲೆಗ್ ಗೊತ್ತಿತ್ತಿನ ವಿಷಯ ನಿಕ್ಲೆಡ ಶೇರ್ ಮಲ್ಪುನು. ನಿಕುಲು ಎಂಕ್ ಸಪೋರ್ಟ್ ಮಲ್ಪೊಡು ಮಾತೆರ್ಲ. ಇಂಚನೆ ಪೊಸ ಪೊಸ ವಿಷಯ ಗೊತ್ತಿತ್ತಿನ ಯಾನ್ ನಿಕ್ಲೆಡ ಶೇರ್ ಮಲ್ಪುವೆ. ಎನ್ನ ಚಾನೆಲ್ ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪುಲೆ. ಲೈಕ್ ಮಲ್ಪುಲೆ, ವೀಡಿಯೋಸ್ ಶೇರ್ ಮಲ್ಪುಲೆ. ಉಂದೆನ್ ಬೇರನ್ ಕೊದ್ಯರೆ ದೀಪುನು ಇತ್ತೆ. ಉಂದು ಬೇರ್ ಒಂತೆ ಜೀರಿಗೆ ಪಾಡೊಡು ಐಕ್. ನಿಕ್ಲೆಗ್ ಏತ್ ನೀರು ಬೋಡು ತೂದು ಪಾಡ್ಲೆ. ಸರೀ ಕೊದ್ಯೊಡು ಮಾತ್ರ ಬೇರ್ ಸರೀ ಕೊದ್ಯೊಡು ಅವೇ. ಚೂರು ಮೆತ್ತೆ ಪಾಡ್ಲೆ, ನೀರು ಪಾಡ್ಲೆ ಏತ್ ಪಂಡ ಸುಮಾರು ಎಂಕುಲು ಏತ್ ಒಂಜಿ 10 ಲೋಟದಾತ್ ನೀರು ದೀತ್ಂಡ ದಾನೆ. ಅವು ಸರಿ ಕೊದ್ದಿ ಕೊದ್ದಿ ಕೊದ್ದಿಡು ಸರಿ ಬೇಯೋಡು ಅವು ಬೇರು. ಕಷಾಯ ರೆಡಿ ಆಂಡ್ ತೂಲೆ ಇಂಚ ಆಪುಂಡು ಕಲರ್ ಕೊದ್ದಿದ ಕಲರ್ ತೂಲೆ ಏತ್ ಡಾರ್ಕ್ ಬೋದುಂಡು. ನಿಗುಲ ಟ್ರೈ ಮಲ್ತ್ ತೂಲೆ ಎಂಚ ಆಪುಂಡು ಪಂದ್ ಎಂಕ್ ಕಮೆಂಟ್ ಮಲ್ಪುಲೆ.
ತೂಲೆ ಇಂಚ ಉಂಡು ಕಲರ್, ಡಾರ್ಕ್ ಬ್ಲ್ಯಾಕ್ ಟೀ ದ ಲೆಕ ಆತುಂಡು ಅವು colour. Okay, thank you. Next video ತಿಕ್ಕುಗ, boy.